ಯಾರೊಬ್ಬ ತುಂಬ ಚೆನ್ನಾಗಿರೋ ಹಾಡುಗಾರ, ಅಂದರೆ ಎಷ್ಟು ಚೆನ್ನಾಗಿ ಅವನು ಹಾಡು ಹೇಳ್ತಿದ್ದ ಅಂದರೆ ಅವನ ಹಾಡುಗಳನ್ನು ಕೇಳಿ ಕಣ್ಣೀರು ಹಾಕ್ತಾಯಿದ್ರು. ಅಷ್ಟು ಭಾವ ತುಂಬಿ ಹಾಡ್ತಾ ಇದ್ದ, ಅಷ್ಟು ರಾಗಬದ್ಧವಾಗಿ ಹಾಡ್ತಾ ಇದ್ದ. ಆ ಹಾಡುಗಾರನ ಹಾಡನ್ನು ಕೇಳಿ ಎಷ್ಟೋ ಜನ ಕಣ್ಣೀರು ಹಾಕ್ತಾಯಿದ್ರು, ಕುಣಿತಾ ಇದ್ರು, ಆನಂದ ಪಡ್ತಾಯಿದ್ರು, ಸಂತೋಷ ಪಡ್ತಾಯಿದ್ರು, ತಮ್ಮ ನೋವುಗಳನ್ನು ಮರಿತಾ ಇದ್ರು. ಆ ಹಾಡುಗಾರನ ಆ ಕಾರ್ಯಕ್ರಮ ಮುಗಿದ ಮೇಲೆ ಯಾರೋ ಒಬ್ಬ ಹುಡುಗ ಹೋಗಿ ಆ ಹಾಡುಗಾರನ ಹತ್ರ ಭಾಳ ಚೆನ್ನಾಗಿ ಹಾಡಿದ್ರಿ, ಸೂಪರ್ ಅಂತ ಹೇಳಿ ಅವರಿಗೊಂದು ಮಾತು ಹೇಳ್ತಾನೆ. ನೋಡಿ, ನನಗೂ ದೇವರು ನಿಮ್ಮ ಹಾಗೆ ಕಂಠವನ್ನು ಕೊಟ್ಟುಬಿಟ್ಟಿದ್ರೆ ನಾನೂ ಕೂಡ ನಿಮ್ಮ ಹಾಗೆ ಹಾಡಿ ಈ ಜನರನ್ನು ಸಂತೋಷಪಡಿಸ್ತಾ ಇದ್ದೆ. ಆದರೆ ಏನು ಮಾಡಲಿ, ದೇವರು ನನಗೆ ಆ ಆ ಕಂಠವನ್ನು ಕೊಟ್ಟಿಲ್ಲ ಅಂದ. ಆಗ ಆ ಹಾಡುಗಾರ ಹೇಳ್ತಾನೆ, ಈ ಮಾತನ್ನು ನೀವು ನೆನ್ಪಿಟ್ಕೊಳ್ಬೇಕು. ಈ ಹುಡುಗ ಏನು ಕೇಳ್ದ, ಸ್ವಾಮಿ ನಿಮ್ಮ ಹಾಗೆ ನನಗೂ ಕಂಠಗಳನ್ನು ಕೊಟ್ಟಿದ್ದರೆ, ನನಗೂ ಆ ಮಾಧುರ್ಯವನ್ನು ದೇವರು ಕೊಟ್ಟಿದ್ದರೆ ನಾನು ನಿಮ್ಮ ಹಾಗೆ ಹಾಡಿಬಿಟ್ಟು ಜನರನ್ನು ಸಂತೋಷಪಡಿಸ್ತಾ ಇದ್ದರೆ, ಆದರೆ ಏನು ಮಾಡಲಿ, ಭಗವಂತ ನನಗೆ ಕೊಟ್ಟಿಲ್ಲ ಅಂತ. ಆಗ ಹಾಡುಗಾರ ಹೇಳ್ತಾನೆ, ಅಯ್ಯ ಹುಡುಗ, ಭಗವಂತ ನಿನ್ನ ಕಂಠದ ಹಾಗೆ ನನಗೂ ಕಂಠ ಕೊಟ್ಟಿದ್ದ ಅಷ್ಟೇ. ಆದರೆ ಸತತ ಮೂವತ್ತು ವರ್ಷಗಳ ಕಾಲ ದಿಸಕ್ಕೆ ಎಂಟು ಗಂಟೆಗಳಂತೆ ಶ್ರುತಿ ಪೆಟ್ಟಿಗೆಯ ಜೊತೆ ಅಭ್ಯಾಸ ಮಾಡಿ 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 ಇವತ್ತು ನನ್ನ ನನ್ನ ಕಂಠದಲ್ಲಿ ಇಷ್ಟು ಸುಮಧುರತೆ ತುಂಬಿದೆ. ನೀನೂ ಕೂಡ ಆ ಮಟ್ಟಿಗೆ ನಿನ್ನನ್ನು ಆ ಗುರಿಯ ಕಡೆ, ಅಥವಾ ನೀನೇನಾಗಬೇಕು, ಅಥವಾ ನಿನಗೊಂದು ಆ ಸುಶ್ರಾವ್ಯವಾದ ಕಂಠ ಬೇಕು ಅಂತಿದ್ದೀಯಲ್ಲ, ನೀನು ಅದ್ರ ಕಡೆ ಎಲ್ಲವನ್ನ ತ್ಯಾಗ ಮಾಡಿ ಅದರಲ್ಲಿ ಸಮರ್ಪಣೆ ಮಾಡ್ಕೋ, ನಿನ್ನ ಕಂಠವು ನನಗಿಂತ ಸುಮಧುರವಾದ ಕಂಠವಾಗುತ್ತೆ ಅಂದ. ಆ ಹುಡುಗನಿಗೆ ಆವಾಗ ಗೊತ್ತಾಯಿತು, ದೇವರ ದೇವರು ಕೊಟ್ಟಿದ್ದು ಕೇವಲ ಕಂಠ ಅಷ್ಟೇ, ಆದರೆ ಅದು ಸುಂದರವಾಗಲಿಕ್ಕೆ ನಾನು ಶ್ರಮ ಪಡಬೇಕು ಅಂತ. ನಾವು ತುಂಬ ಸಾರಿ ಅಂದ್ಕೊಳ್ತೀವಿ, ಏ ಅವನಿಗಿರೋ ಥರ ಜ್ಞಾನ ನನಗೂ ಇರಬೇಕಿತ್ತು ಕಣೋ, ಅಥವಾ ಅವನಿಗಿರೋ ಥರ ಟ್ಯಾಲೆಂಟ್ ನನಗೂ ಇರಬೇಕಿತ್ತು ಕಣೋ. ಇಲ್ಲ, ದೇವರು ಏನನ್ನೂ ಕೊಟ್ಟಿಲ್ಲ, ದೇವರು ಕೇವಲ ಅವಕಾಶ ಕೊಟ್ಟ. ನೀನು ಈ ಕಡೆ ಪ್ರಯತ್ನ ಮಾಡಿದ್ರೆ ಏನೋ ಒಂಚೂರು ಸಾಧಿಸಬಲ್ಲ ಬಲ್ಲೆ ಅನ್ನೋ ಹಿಂಟು ಕೊಟ್ಟ. ಆದರೆ ಆ ಕಡೆ ನಿರಂತರ ಪ್ರಯತ್ನ ಹಾಕಬೇಕಾಗಿದ್ದು ನಾವು. ಒಬ್ಬ ಹಾಡುಗಾರ, ತುಂಬ ಚೆನ್ನಾಗಿ ಹಾಡ್ತಿರೋ ಹಾಡುಗಾರನ ಬಳಿ ಹೋಗಿ ನಿಮ್ಮ ಹಾಗೆ ಕಂಠ ನನಗಿಲ್ವಲ್ಲ, ದೇವರು ನನಗೆ ಆ ಕಂಠವನ್ನು ಕೊಡಲಿಲ್ವಲ್ಲ ಅನ್ನೋದಕ್ಕಿಂತ ಆ ಹಾಡುಗಾರ ಹೇಳ್ತಾನೆ, ಅಯ್ಯ ಮೂವತ್ತು ವರ್ಷಗಳ ಕಾಲ ದಿವಸಕ್ಕೆ ಎಂಟು ಗಂಟೆಗಳಂತೆ ಅಭ್ಯಾಸ ಮಾಡಿ ಈ ಕಂಠವನ್ನು ಪಡ್ಕೊಂಡಿದ್ದೀನಿ ಅಂತ. ಹಾಗಾಗಿ ನಾವು ನೀವುಗಳು ಕೂಡ ನಾವೇನಾದರೂ ಸಾಧಿಸಬೇಕು, ಏನಾದರೂ ಬದುಕಲ್ಲಿ ಮಾದರಿಯಾಗಬೇಕು, ನಮ್ಮ ಜೀವನದಲ್ಲಿ ನಾವು ಯಾರಿಗೂ ತೊಡಕಾಗಬಾರದು. ಆದರೆ ಹೋಗುವ ಮುನ್ನ ನಡೆದು ಹೋದ ಅಥವಾ ನಡೆದು ಹೋಗ್ತೀವಿ, ಒಂದು ದಿವಸ ಈ ಮರೆಯಾಗ್ತೀವಿ, ಈ ಪ್ರಪಂಚದ ಪರದೆಯಿಂದ ನಾವು ಮರೆಯಾಗ್ತೀವಿ. ಆದರೆ ನಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಬೇಕು.
ಆ ಹೆಜ್ಜೆ ಗುರುತುಗಳನ್ನು ಬಿಡುವಂತಹ ಕೆಲಸ ನಮ್ಮಿಂದ ಆಗಬೇಕು ಅಂದರೆ ನಾವು ಲೋಕವನ್ನು ಒಂದಷ್ಟು ವರ್ಷಗಳ ಕಾಲ ಮರೆತು ಬಿಡಬೇಕು, ಹುಚ್ಚನಂತೆ ನಮ್ಮ ಗುರಿಯ ಕಡೆ ತೊಡಗಿಸ್ಕೊಂಡು ಬಿಡಬೇಕು. ಇದು ಬಹಳ ಮುಖ್ಯವಾದದ್ದು. ಯಾಕಂದರೆ ಎಷ್ಟೋ ಜನ ಇವನ್ ನೋಡಿ ನಾನು ಒಬ್ಬ ಆ ದಾರಿಯಲ್ಲಿರ್ತಕ್ಕಂಥವನು, ಜನ ನನ್ನನ್ನು ಗುರು ಅಂತಾರೆ ಅಥವಾ ಮಾರ್ಗದರ್ಶಕ ಅಂತಾರೆ ಅಥವಾ ಇನ್ನೇನು ಇನ್ನೇನು ಅಂತಾರೆ. ಆದರೆ ನಾನು ಎಲ್ಲರ ಹಾಗೆ ಒಬ್ಬ ಮನುಷ್ಯ, ನನ್ನದು ಒಂದು ಮನುಷ್ಯ ಜನ್ಮ. ಆದರೆ ನಾನು ಏನು ಆಗ್ಲಿಕ್ಕೆ ಹೊರಟಿದ್ದೀನಲ್ಲ, ಆ ಕಡೆ ನನ್ನ ಸಮರ್ಪಣೆ ಇದೆಯಲ್ಲ, ಅದಕ್ಕೆ ಕನಿಷ್ಠ ಪಕ್ಷ ನಾನು ದಿನದಲ್ಲಿ ನನ್ನ ಅಧ್ಯಯನಕ್ಕೆ ಅಂತ ಐದಾರು ಗಂಟೆಗಳನ್ನು ಮೀಸಲಿಡ್ತೀನಿ. ಒಂದು ಅಧ್ಯಯನ, ಇನ್ನೊಂದು ಈ ಜನರ ವೇದನೆಗಳನ್ನು ಕೇಳೋದು. ಪುಸ್ತಕಗಳಿಗೆ ಪುಸ್ತಕವನ್ನು ಓದೋದಕ್ಕಿಂತ ಹೆಚ್ಚು ಜ್ಞಾನವನ್ನು ನನಗೆ ಕೊಡುತ್ತೆ. ಹಾಗಾಗಿ ನೀವೇನನ್ನ ಆಗಬೇಕು ಅಂತ ಹೊರಟಿದ್ದೀರೋ ಆ ಕಡೆ ನೀವು ಆ ಮಟ್ಟಿಗೆ ತೊಡಗಿಸ್ಕೊಳ್ಳಿ. ಆಗ ನೋಡಿ ನೀವು ಲೋಕಕ್ಕೆ ಮಾದರಿ ಆಗ್ತೀರಾ. ಸುಮ್ಮನೆ ಚಿಕ್ಕದ್ದಕ್ಕೆ ಸಂತೃಪ್ತಿ ಪಡಬೇಡಿ, ದೊಡ್ಡ ಕನಸು ಕಾಣಿ. ಒಬ್ಬ ಹಾಡುಗಾರ ಮೂವತ್ತು ವರ್ಷ ಅವನು ಯಾವ ಸ್ಟೇಜು ಹತ್ತಿರಲಿಲ್ಲ, ಹತ್ತಿದ್ರೂ ಕೂಡ ಅವನಿಗೆ ಅಷ್ಟು ಫೇಮಸ್ ಅಥವಾ ಅಷ್ಟು ಕೀರ್ತಿ ಸಿಕ್ಕಿರಲಿಲ್ಲ. ಮೂವತ್ತು ವರ್ಷ ದಿವಸಕ್ಕೆ ಎಂಟು ಗಂಟೆಗಳ ಹಾಗೆ ಅಭ್ಯಾಸ ಮಾಡಿ ಆ ಕಂಠವನ್ನು ಪಡ್ಕೊಂಡ. ಮತ್ತು ಆ ತತ್ವಜ್ಞಾನಿ ಎಂಬತ್ತು ವರ್ಷ ಆದರೂ ಕೂಡ ಮದುವೆ ಆಗಿರಲಿಲ್ಲ. ಯಾರೋ ಹೇಳಿದ್ರು, ಸ್ವಾಮಿ ನೀವು ಯಾಕೆ ಮದುವೆ ಆಗಿಲ್ಲ? ಅಯ್ಯೋ ನೀನು ಮುಂಚೆನೇ ನೆನಪಿಸ್ಬೇಕಲ್ವನಪ್ಪ, ನಾನು ಮರ್ತುಬಿಟ್ನಲ್ಲಯ್ಯ. ಅಂದರೆ ಅವ್ರಿಗೆ ಮದುವೆ ಅನ್ನೋದು ದೊಡ್ಡ ವಿಚಾರ ಅಲ್ಲವೇ ಅಲ್ಲ. ಸತ್ಯಕ್ಕೆ ತೊಡಗಿಕೊಂಡಾಗ, ಸತ್ಯವನ್ನು ಹುಡುಕಿ ಹೊರಟಾಗ ಕಾಮ, ಕ್ರೋಧ ಅಥವಾ ಲೋಭ, ಲೈಂಗಿಕತೆ, ಮದುವೆ, ಸುಖ, ಬಾನ್ ಬಂಧನಗಳು, ಸಂಬಂಧಗಳು ಇದು ಯಾವುದು ಮುಖ್ಯವೇ ಅಲ್ಲ ಅಂತ ತೊಡಗಿಸ್ಕೊಂಡ್ರೆ ಹೆಂಗೆ ತೊಡಗಿಸ್ಕೊಳ್ಬೇಕು ನಾನು ಅಂತ ಪ್ರಯತ್ನ ಮಾಡಿ. ಒಂದು ಗುರಿ ಇಟ್ಕೊಳ್ಳಿ, ಆ ಗುರಿಗೋಸ್ಕರ ಲೋಕವನ್ನು ಮರ್ತು ಬಿಡಬೇಕು ನೀವು.